ಬನ್ನಿ ಬನ್ನಿ ಬನ್ನಿ
ಬನ್ನಿ ಸರ್.
ಬನ್ನಿ ಅಲ್ಲಿ ಬನ್ನಿ.
ಬಾ.
ಇಲ್ಲ, ನಿಂತ್ಕೊಬಿಡಿ.
ಬನ್ನಿ ಸರ್, ಬನ್ನಿ ಬನ್ನಿ ಬನ್ನಿ.
ಈಗ ವಾರ್ಡ್ ನಂಬರ್ ಇಪ್ಪತ್ತು ನೋಟಿಫಿಕೇಶನ್ ಆಗಿ bye election ಘೋಷಣೆ ಆಗಿದೆ. ಡಿಸೆಂಬರ್ ನಾಲ್ಕನೇ ತಾರೀಕು ಅಫಿಷಿಯಲ್ ಆಗಿ ಎಲೆಕ್ಷನ್ ಘೋಷಣೆ ಆಗಿರೋಂಥದ್ದು. ಈಗಾಗಲೇ ಚುನಾವಣೆ ಪ್ರಕ್ರಿಯೆ ನಡೀತಾ ಇದೆ. ನಮ್ಮ ಪಕ್ಷದಿಂದ ದೊಡ್ಡಸ್ವಾಮಿ ಅನ್ನೋರು ಬಿ ಜೆ ಪಿಯಲ್ಲಿ ಇದ್ದಂಥವ್ರು, ಅವರು ವಾರ್ಡ್ ನಂಬರ್ ಇಪ್ಪತ್ತರ ಕಾರ್ಪೊರೇಟರ್ ಆಗಿ ಅವರು ಕೆಲಸವನ್ನು ಮಾಡ್ಕೊಂಡು ಬರ್ತಾಯಿದ್ರು. ಈ ಹಿಂದೆ ಅವರು ನಮ್ಮ ಪಕ್ಷದಲ್ಲೇ ಇದ್ದಂಥವ್ರು. ನಮ್ಮ ತಂದೆ ಅವ್ರ ಮೇಲೆ ಅಪಾರವಾದಂತಹ ಅಭಿಮಾನವನ್ನು ಇಟ್ಟಿರೋಂಥವ್ರು. ಅವರು ಚುನಾವಣೆ ಸಂದರ್ಭದಲ್ಲಿ ನಮ್ಮ ತಂದೆಯವ್ರ ಜೊತೆನೇ ಅವರು ಮಾತನಾಡಿದ್ರು. ಅವರು ಪಕ್ಷದಲ್ಲಿ ಕಂಟಿನ್ಯೂ ಆಗೋದಿಲ್ಲ, ನಾವು ತಮ್ಮೊಟ್ಟಿಗೆ ಬಂದು ತಮಗೆ ನಾವು ಕೆಲಸವನ್ನು ಮಾಡ್ತೇವೆ, ನಿಮ್ಮೊಟ್ಟಿಗೆ ನಾವು ಇರ್ತೇವೆ ಅನ್ನೋದನ್ನು ಅವರು ವ್ಯಕ್ತವನ್ನು ಪಡಿಸಿದ್ರಂತೆ. ಆದರೆ ನಮ್ಮ ತಂದೆಯವರು ಅವರೊಂದು ಅಕಾಲಿಕ ಮರಣ ಹೊಂದಿದ್ರಿಂದ ಆ ನಂತರ ಚುನಾವಣೆ ಏನು ಸಂದರ್ಭದಲ್ಲಿ ನನ್ನ ಜೊತೆಗೆ ಅವ್ರು ಮಾತನಾಡಿ, ನಾವು ನಿಮ್ಮೊಟ್ಟಿಗೆ ಇರ್ತೇವೆ, ನಿಮಗೆ ಸಂಪೂರ್ಣವಾಗಿ ನಾವು ಬೆಂಬಲವನ್ನು ನೀಡ್ತೇವೆ, ಯಾವ ರೀತಿ ನಿಮ್ಮ ತಂದೆಯವ್ರ ಜೊತೆ ನಾವು ಮುಂಚೆ ಗುರುತಿಸ್ಕೊಂಡು ಕೆಲಸವನ್ನು ಮಾಡಿದ್ವಿ, ನಮಗೂ ಕೂಡ ಪೂರ್ಣ ಪ್ರಮಾಣವಾಗಿ ನಾವು ಬೆಂಬಲವನ್ನು ನೀಡಿ ತಮ್ಮ ಚುನಾವಣೆಯಲ್ಲಿ ನಾವು ಸಹಾಯವನ್ನು ಮಾಡ್ತೇವೆ ಅಂತ ಅವರು ಅವರ ಅಪಾರವಾದಂಥ ಬೆಂಬಲದ ಜೊತೆಗೆ ಅವರು ರಾಜೀನಾಮೆಯನ್ನು ನೀಡಿ ನಗರಸಭೆ ಸದಸ್ಯರಾಗಿ ಅವರು ಕೇವಲ ಒಂದೂವರೆ ವರ್ಷ ಆಗಿತ್ತು, ಇನ್ನೂ ಟರ್ಮ್ ಇತ್ತು, ಆದರೂ ಕೂಡ ಅವರು ರಾಜೀನಾಮೆಯನ್ನು ನೀಡಿ ನಮ್ಮ ಪಕ್ಷಕ್ಕೆ ಅವರು ಸೇರ್ಪಡೆಗೊಂಡರು. ಚುನಾವಣೆಯಲ್ಲಿ ನಮಗೂ ಕೂಡ ಪೂರ್ಣ ಪ್ರಮಾಣವಾಗಿ ಅವರು ಕೆಲಸವನ್ನು ಮಾಡಿ ನಮಗೆ ಸಹಾಯವನ್ನು ಮಾಡಿದ್ದಾರೆ. ಹಾಗೆ ನಾವು ಪೂರ್ವಭಾವಿ ಸಭೆ ನಡೆಸೋದು ಎರಡು ಮೂರು ಸತಿ ನಡೆಸೋದು, ಅದರಲ್ಲೂ ಕೂಡ ಅವರನ್ನ ಅಭ್ಯರ್ಥಿ ಮಾಡಬೇಕು ಅಂತ ನಿರ್ಣಯ ಆಗಿರೋದ್ರಿಂದ ಅವರನ್ನು ನಾವು ಪಕ್ಷದ ಅಭ್ಯರ್ಥಿಯಾಗಿ ಅಫಿಷಿಯಲ್ ಆಗಿ ನಾವು ಬಿ ಫಾರ್ಮನ್ನು ನೀಡಿ ಅವ್ರಿಗೆ ಈಗಾಗಲೇ ನಾಮಿನೇಷನ್ ಕೂಡ ಮಾಡಿರೋಂಥದ್ದು. ಚುನಾವಣೆ ಪ್ರಕ್ರಿಯೆ ನಡೀತಾ ಇದೆ. ನಾವು ಕೂಡ ಚುನಾವಣೆ ಕ್ಯಾಂಪೇನನ್ನು ಶುರು ಮಾಡಿದ್ದೇವೆ.
ನಮ್ಮ ಅಭ್ಯರ್ಥಿ ಆ, ಪ್ರತಿ ಮನೆಗೂ ಕೂಡ ಭೇಟಿನ ನೀಡ್ತಾ ಇದ್ದಾರೆ. ನಾನು ಕೂಡ ಈ ಒಂದು ಚುನಾವಣೆಯಲ್ಲಿ ಭಾಗಿಯಾಗಿ ನಾವು ಕೂಡ ವಾರ್ಡ್ ನಂಬರ್ ಇಪ್ಪತ್ತರ ಪ್ರತಿ ಮನೆಗೂ ನಾವು ಕೂಡ ಭೇಟಿಯನ್ನು ನೀಡಿ ಅವರಲ್ಲಿ ನಾನು ಕೂಡ ಗೌರವವಾಗಿ ನಾವು ಮನವಿಯನ್ನು ಮಾಡ್ಕೋತೇವೆ. ಆ, ಈ ರಾಜ್ಯದಲ್ಲಿ ಈ ಹಿಂದೆ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಕ್ಷೇತ್ರದ ಜನತೆ ಒಂದು ಉತ್ತಮವಾದಂಥ ನಿರ್ಧಾರವನ್ನು ತಗೊಂಡು ನಮಗೆ ಬಲವನ್ನು ತುಂಬಿ, ಶಕ್ತಿಯನ್ನು ತುಂಬಿ ಈ ರಾಜ್ಯದಲ್ಲಿ ಒಂದು ಕಾಂಗ್ರೆಸ್ ಸರ್ಕಾರವನ್ನು ನಿರ್ಮಾಣ ಮಾಡಲಿಕ್ಕೆ ಅವರು ಪೂರ್ಣ ಪ್ರಮಾಣವಾಗಿ ಶ್ರಮಿಸಿ ನಮಗೆ ಸಹಾಯವನ್ನು ಮಾಡಿ ಆಶೀರ್ವಾದವನ್ನು ಮಾಡಿಕೊಟ್ಟಿದ್ದಾರೆ. ಈಗ ಉತ್ತಮವಾದಂಥ ಆಡಳಿತವನ್ನು, ಸುಭದ್ರವಾದ ಸರ್ಕಾರವನ್ನು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ನೀಡ್ಕೊಂಡು ಬರ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಈ ಒಂದು ವಾರ್ಡ್ ನಂಬರ್ ಇಪ್ಪತ್ತರ ಚುನಾವಣೆ ಕೂಡ ಅವರು ನಮಗೆ ಸಂಪೂರ್ಣವಾದಂತಹ ಬೆಂಬಲವನ್ನು ನೀಡಿ ನಮಗೆ ಸಹಕರಿಸಿ ಒಂದು ಒಳ್ಳೆಯ ಆಡಳಿತವನ್ನು ನೀಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ತಾರೆ ಅನ್ನೋ ಭರವಸೆ ನನಗೂ ಕೂಡ ಇದೆ. ನಾನು ಕೂಡ ತಮ್ಮ ತಮ್ಮ ಮಾಧ್ಯಮದ ಮುಖಾಂತರ ನಾನು ಕೂಡ ಅವರಲ್ಲಿ ಮನವಿಯನ್ನು ಮಾಡ್ಕೊತೇನೆ. ತಾವೆಲ್ಲರೂ ಕೂಡ ಆ, ಯಾವ ರೀತಿ ನನಗೆ ತಾವೆಲ್ಲರೂ ಆಶೀರ್ವಾದವನ್ನು ಕೂಡ್ಕೊಂಡು ಮಾಡಿದ್ರು, ಅದೇ ರೀತಿ ಈ ಒಂದು ಚುನಾವಣೆಯಲ್ಲಿ ಕೂಡ ನಮಗೆ ಸಹಾಯವನ್ನು ಮಾಡಿ ತಮ್ಮೊಟ್ಟಿಗೆ ನಾವು ಸದಾಕಾಲ ಇರ್ತೇವೆ. ಈ ಒಂದು ಕ್ಷೇತ್ರದ ಏನೇ ಸಮಸ್ಯೆಗಳಿದ್ರೂ ಕೂಡ ಅವರು ಮುಕ್ತವಾಗಿ ನನ್ನನ್ನೇ ಭೇಟಿಯಾಗ್ಬೋದು. ಒಂದು ಒಂದು ಸೇವೆಯನ್ನು ಮಾಡಲಿಕ್ಕೆ ವಾರ್ಡ್ ನಂಬರ್ ಇಪ್ಪತ್ತರ ಏನೇ ಸಮಸ್ಯೆಗಳಿದ್ರೂ ಅದನ್ನು ಬಗೆಹರಿಸ್ಕೊಡ್ತೇವೆ. ಒಂದು ಉತ್ತಮವಾದಂಥ ಅವಕಾಶ ಇದೆ. ತಾವೆಲ್ಲರೂ ಕೂಡ ನಮಗೆ ಆಶೀರ್ವಾದವನ್ನು ಮಾಡಿ ಅಂತ ತಮ್ಮ ಮೂಲಕ ಕೂಡ ನಾನು ಮನವಿಯನ್ನು ಅವರಲ್ಲಿ. ಆದ್ದರಿಂದ ನಾವು ಕೂಡ ತುಂಬ ಗಂಭೀರವಾಗಿ ಚುನಾವಣೆಯನ್ನು ತಗೊಂಡು ಆ, ಏನು ಯಾವ ರೀತಿ ತಂತ್ರವನ್ನು ಮಾಡಬೇಕು, ಅವರು ಮಾಡುವಂಥ ತಂತ್ರ ಯಾವ ರೀತಿ ನಾವು ಪ್ರತಿತಂತ್ರವನ್ನು ಮಾಡಬೇಕು, ಈ ನಿಟ್ಟಲ್ಲಿ ನಾವು ಕೆಲಸ ಈಗಾಗಲೇ ಶುರು ಮಾಡಿದ್ದೇವೆ. ನಾವು ಕೂಡ ಫೈಟ್ ಮಾಡ್ತೇವೆ, ಕೊನೆ ತನಕ ಫೈಟ್ ಮಾಡ್ತೇವೆ. ಆ, ಸಂಪೂರ್ಣವಾದಂತಹ ಬೆಂಬಲ ವಾರ್ಡ್ ನಂಬರ್ ಇಪ್ಪತ್ತರಲ್ಲಿ ಎಲ್ಲ ನಮ್ಮ ಜನತೆಯ ಬೆಂಬಲ ನಮ್ಮ ಮೇಲೆ ಇದೆ ಅಂತ ನಾವು ಕೂಡ ಭರವಸೆಯನ್ನಿಟ್ಟು ಒಂದು ವಾರ್ಡ್ ನಂಬರ್ ಇಪ್ಪತ್ತರಲ್ಲಿ ಒಂದು ಐತಿಹಾಸಿಕವಾದ ಜಯವನ್ನು ಅವರು ನಮಗೆ ತಂದು ಕೊಡ್ತಾರೆ ಅನ್ನೋ ನಿರೀಕ್ಷೆಯಲ್ಲಿ ನಾವು ಕೂಡ ಇದ್ದೇವೆ. ಅವ್ರ ಮೇಲೆ ಭರವಸೆಯನ್ನು ಇಟ್ಟು ನಾವು ಎಲೆಕ್ಷನನ್ನು ಮಾಡ್ತೇವೆ.